मैं कर्नल सोफिया कुरेशी रात एक बज के मिनट से डेढ़ बजे के बीच भारतीय सशस्त्र बलों द्वारा अंजाम दिए गए ऑपरेशन सिंदूर के बारे में जानकारी देंगे ನನ್ನ ಸೊಸಿ ಗುಜರಾತ್ ಬಡೋದರ ಅವರು ಮೊದಲೇ ಮಿಲ್ಟ್ರಿಯಲ್ಲಿ ಜಾಯಿನ್ ಇದ್ದರು ನನ್ನ ಮಗನೂ ಮಿಲ್ಟ್ರಿಯಲ್ಲಿ ವಾದ ಅವ್ರು ಇಬ್ಬರದ್ದು ಸಂಗಮಿಯಲ್ಲಿ ಆಯ್ತು ಅಂದ್ರೆ ಜಾಸ್ತಿ ಜಾಸ್ತಿದಾಗ ಅವರು ಅವ್ರಿಗೆ ನೋಡ್ರು ಅವರು ಅವ್ರಿಗೆ ನೋಡ್ರು ಅವ್ರ ನಮಗೆ ಹೇಳ್ರಿ ಮತ್ತೆಪ್ಪ ಇಲ್ಲೊಂದು ಮುಸಲ್ಮಾನರದ್ದು ನಮ್ದು ಇದೈತಿ ಗಣಮಗಳೇ ಅವರು ಕೊಡ್ತೀವಿ ನಾ ಥರೋ ಬರ್ರಿ ನೀವು ನೋಡ್ರಿ ನಾವು ಇಲ್ಲಿಂದ ಒಂದು ನಾಲ್ಕು ಮಂದಿ ಕೂಡಿ ಅಲ್ಲಿ ವಾದಿವ್ರಿ ಅವ್ರಿಗೆ ನಮಗೆ ಹೊಂತ್ರಿ ಹೊಯ್ತು ಮದುವೆ ಬಡೋದರಾದಾಗ ಮದ್ವೆ ಇಟ್ಟು ಹತ್ತೊಂಬತ್ತು ಎರಡು ಸಾವಿರ ಹದಿನೈದರಾಗ ಅವ್ರು ಮದುವೆ ಮಾಡಿನಿ ಅವರು ಟಾಪು ಟಾಪ್ ಕಲ್ಕೋತ ಹೋದ್ರಿ ಇವರು ಕಮಾಂಡೋ ಟ್ರೈನಿಂಗ್ ಮುಗಿದ ಬಳಕೆ ಇವ್ನು ಟಾಪು ಟಾಪ್ ಕಲ್ಕೋತೋದ ಇಬ್ಬರು ಕೂಡಿ ಆಗಿ ಈಗ ಡ್ಯೂಟಿ ಮಾಡ್ತಾರೆ ಫಸ್ಟ್ ಜಾಸ್ತಿ ಆಗನ ಅಲ್ಲೇ ಇದಾಗಿತ್ರಿ ಆಮೇಲೆ ಅವ್ರು ಕಾಶ್ಮೀರಕ್ಕೂ ಹೋದ ಮಗ ಅವರು ವರ ಮೂರು ವರ್ಷಕ್ಕೊಮ್ಮೆ ಅವರು ಶಿಫ್ಟ್ ಹೋಗ್ತಾರೆ ಮುಂದೆ ತಮಿಳ್ನಾಡ್ದಾಗ ಅಲ್ಲೂ ಇದ್ದರು ಇಬ್ಬರೂ ಬದಲಾವಣೆ ಇದ್ರು ಈಗ ಇಬ್ಬರು ಒಂದೇ ಅಂದ್ರೆ ಅಲ್ಲಿ ಅದಾರ್ರಿ ಈಗ ಇವ್ ಮಗ ಜಾಸ್ತಿದಾಗ ಅದಾನ ರೀ ಹಾಗೆ ಪಂಜಾಬ್ಗೆ ಎದ್ದಳು ಮನಿಂಗ ನಮ್ಮ ದಿಲ್ಲಿಗೆ ಹೋಗ್ಯಾರ ಎರಡು ಸಲ ಸೊಸಿ ಬೆಳಗಾವಿಗೆ ಬಂದು ಇಲ್ಲಿ ಮನೆಗಾದ್ರೆ ಬೆಳಗಾವಿಗೆ ಎರಡು ಸಲ ಬಂದು ಹೋಗಿ ಒಂದು ಏನರ ಏ ಬಂದು ಹೋಗ್ಯಾರ್ರಿ ಅಲ್ಲ ಇಲ್ಲಿ ಯಾವ್ದು ನಮ್ಮದು ಮದುವೆ ಮುಂಜಿ ಅಥವಾ ದೇವ್ರದ ಮಾಡಿರೋ ಬರ್ತಾರ್ರಿ ಇದೇ ವರ್ಷದಾಗ ಅವ್ರಿಗೆ ಲೀವ್ ಕೊಟ್ಟಿಲ್ಲ ರೀ ಎಲ್ಲ ಜರ ರಿಸ್ಕ್ ಭಾಳ ಐತೆ ಬಾಬಾ ಅಂತ ಹೇಳ್ರು ವಿಡಿಯೋ ಕ್ಯಾಮ್ರಾ ಮಾಡ್ತಾರ್ರಿ ಆ ಥರಾಗ ನಾವು ಮಾತಾಡ್ತು ಅವರು ಮಾತಾಡ್ತಾರು ಈ ಸಲ ಮಗನೂ ಬಂದಿಲ್ಲ ರೀ ಇನ್ನು ಬಕ್ರೀದ್ ಹಬ್ಬ ಬರ್ತಾ ಇದ್ರಲ್ಲ ಅವಾಗ ಎಲ್ಲರಿಗೂ ಈಗ ವಾರ್ನಿಂಗ್ ಕೊಟ್ಟನ್ರಿ ಆ ದಿವಸ ಜರ ನಮ್ದು ಬರ್ತೀವಿ ಬರಬೇಕಂತೇಳಿದ್ರು ಬರ್ತೇವೆ ಅಂತೇಳಿ ಅಂದ್ರೆ ಬಗ್ಗೆ ಏನಾರ ಒಬ್ಬೊಬ್ಬ ಮೊಮ್ಮಗ ಅದಾನ್ರಿ ಎಜುಕೇಷನ್ ಮಾಡ್ಕೋತದ್ರ ಮೂರು ಗಂಡು ಮಕ್ಕಳು ರೀ ನನಗೆ ಒಬ್ಬ ಅಗ್ನಿಶ್ಯಾಮಕದೊಳಗೆ ಹಾಡದಾನೆ ಅವ್ನು ಬೆಂಗಳೂರು ಸರ್ವಿಸ್ ಮಾಡ್ತಾನೆ ಇವರು ಇಬ್ಬರು ಇಲ್ಲಿ ನನ್ನ ಕಡೆ ಒಬ್ಬ ಅದಾನ್ರಿ ಇವು ಇಲೆಕ್ಟ್ರಿಕ್ ಕೆಲಸ ಆ ನಮ್ಮದಲ್ಲ ಎಲ್ಲ ಇರೋದು ಜಾರಕಿಹೊಳಿಯನ್ ಕಂಪ್ನಿ ನಾನು ಅದೇ ಕಂಪ್ನಿಯಾಗಿ ಮೂವತ್ತೈದು ವರ್ಷ ಕೆಲಸ ಮಾಡಿ ಈಗ ನಿಮ್ಮ ಸೊಸಿ ಇಡೀ ಜಗತ್ತಿಗೇನೆ ಮುಂದೆ ಬಂದು ನಿಂತು ದೇಶದ ಹೆಮ್ಮೆ ತರುವಂತಹ ಒಂದು ವಿಚಾರ ಮಾತಾಡಿದ್ರು ಅವಾಗ ನಿಮಗೆ ಏನು ಅನಿಸ್ತರಿ ಅದು ಕೇಳಿದ ಬಳಕೆ ನನಗೊಂದು ದೊಡ್ಡದ ಒಂದು ಒಂದು ಕರುಡೋಪತಿ ಅಂದ್ರೆ ಒಂದು ದೊಡ್ಡ ಲ್ಯಾಟ್ರಿ ಆಯ್ತು ನನಗೆ ಗೊತ್ತು ಇದ್ದರಕ್ಕೆಲ್ಲ ನನ್ನ ದೋಸ್ತರೆಲ್ಲ ಬಂದು ನನಗೆ ಕೇಳಾಕತ್ತರ ಏನು ಭಯ ನಿನ್ನ ತಿವ್ಯಾಗ ಹವ ಐತಿ ಹವ ಐತ ನಾವು ಮೊದಲನೇ ಎಜುಕೇಶನ್ದವ್ರಲ್ಲ ಏನಪ್ಪ ಇದು ಹವ ಅಂತ ಕೇಳಿ ಅವಾಗ ನನ್ನ ದೊಡ್ಡ ಮಗ ಫೋನ್ ಹಚ್ ಕೇಳೋಣ ಅವ ಹೇಳ್ದು ಇಲ್ಲ ಬಾಬಾ ಮತ್ತು ಹೆಂಗಿನ ಹಿಂಗೆ ಒಯ್ನಿ ಇದು ಮಾಡ್ಯಾರು ಅವಾಗ ನಾ ಖುಷಿ ಆದ್ನಿ ಬಂದು ರಾತ್ರಿ ಫೋ ಇಟ್ಲಾಗ್ತೀವ್ಯಾಗ ನೋಡಿ ಮತ್ತೊಂದು ಜರ ಖುಷಿ ಆಯಿತು ಆಮೇಲೆ ಬೆಳತದಾಗ ಫೋನ ಬರಾಕತ್ತೂರಿ ನಮ್ಮ ನಾನು ಯಾವಾಗ ಜೀವನ್ದಾಗ ಜಾತಿ ಭೇದ ಮಾಡಲಿಲ್ಲ ನೀವು ಕೇಳ್ರಿ ಕೇಳ್ದಲ್ಲಿ ಮೂರು ಸಲ ಅಯ್ಯಪ್ಪ ಮಾಡ್ಕೊಂಡು ಬಂದ್ರೆ ನಾ ನಾ ಮೂರು ಸಲ ತಿರುಪತಿ ಮೂರು ಸಲ ಅಯ್ಯ ಪ್ರೇಮ ಹೌದು ರೀ ಈಗೆಲ್ಲ ಮೈ ನಮಗೆ ಗೌರವ ಮಾಡತ್ತಾರ ನಿನಗೆ ಮೂರು ಗಂಡು ಮಕ್ಕಳು ಸಾಬ ನಮ್ಗೆ ಗೊತ್ತೇ ಇದ್ದಿರ್ಕಿಲ್ಲ ಅದು ಯಾಕೆ ಮೊದ್ಲಿಂದ ನಮಗೆ ಇದು ಇದ್ದರಕ್ಕಿಲ್ಲ ಈಗೆಲ್ಲ ಊರು ಮೈನು ಬಂದು ಬಂದು ಭೇಟಿಯಾಗಿ ಮಾಲಾರ್ಪಣೆ ಯಾವುದೇ ಎಲ್ಲರಿಗೂ ನಮಸ್ಕಾರ ಅಂತ ಹೇಳೋದು ನಮ್ಮ ಚಾಚಿ ಇನ್ಫಾರ್ಮ್ ಹಾಕೊಂಡು ಬಂದರೆ ನಮಗೂ ಅಂತ ಇನ್ಫಾರ್ಮ್ ಹಾಕೋಬೇಕಂತ ಅನ್ನಿಸ್ತಿತ್ರಿ ಅವರು ನಮಗೆ ದಿವಸ ರನ್ನಿಂಗ್ ಹೋಗು ಏನಾರೆ ಮಾಡೋಕೆ ಆಗ್ತೈತಿ ಆರ್ಮಿ ಟ್ರೈ ಮಾಡು ಅಂತ ಹೇಳಿದಾರ್ರಿ ಅವ್ರಿಗೆ ನೋಡ್ರೆ ತುಂಬ ಇನ್ಸ್ಪಿರೇಷನ್ ಆಗ್ತೈತಿ ನಮಗೂ ಪ್ರೌಡ್ ಅನ್ನಿಸ್ತೈತ್ರಿ ಅವರು ಎಲ್ಲ ಲೀಡ್ ಹೇಳಿದ್ದು ಪ್ಲ್ಯಾನ್ ಮಾಡಿದೆಲ್ಲ ಇದೈತ್ರಿ ಅವ್ರಿಗೆಲ್ಲ ಹಿಂಗೆ ಮಾಡ್ಬೇಕ್ರಿ ಪಾಕಿಸ್ತಾನದವ್ರಿಗೆ ಮತ್ತು ರೀ ಅವರು ಹಿಂಗೆ ಕೇಳಿ ಕೇಳಿ ಹೊಡೆದಿದೆ ಇದು ನಮ್ಮ ದೇಶದಲ್ಲಿ ನಡೆಯೋದಿಲ್ಲ ರೀ ಅಂತದೆಲ್ಲ ಏನು